10 ಗಂಟೆ ಆಗಿದೆ, ಊರಿಗೆ ಹೊರಟಿದೀವಿ ಇವಾಗ. ಮುದ್ದು ಮಂಗ್ನೆ ಹಾಡು ಹೇಳ್ತಾ ಇದ್ರಲ್ಲ, ಹೇಳಿ.
ಈಗ ಊರಲ್ತಿರೋದು.
ಹಾಂ.
ಮೊಲದ ಮರಿ ಮೊಲದ ಮರಿ ಆಡಬಾರೆ, ಚುಪುಕಿ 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 ನೆಗದು ಬಾರೆ, ಪೊದರಿನಿಂದ ಪೊದರ ಮಳಿಗೆ ನಿನ್ನ ಆಟ, ಗಿಡದ ಚಿಗುರು ನಿತ್ಯ ನಿನಗೆ ಸೊಗಸಿನ ಊಟ, ಗಿಡ್ಡ ಬಾಲ ದೊಡ್ಡ ಕಿವಿಯು ನಿನಗೆ ಚಂದ, ಎದ್ದು ಹೆಣ್ಣು ಒಳಗೆ ಬಂದು ಆಡು ಕಂದ, ಮುದ್ದು ಮುದ್ದು ಮಾತುಗಳನ್ನು ನಿನಗೆ ಕಲಿಸುವೆ, ಮುದ್ದು ಮಾಡಿ ಪ್ರೀತಿಯಿಂದ ನಿನ್ನ ಸಲಹುವೆ. Thank you. ಇಷ್ಟಾಟಾ?
ಇನ್ನೊಂದು ಹಾಡು ಹೇಳಿ ಮುದ್ದು.
ಇದು ಹೇಳ್ತಿದ್ದಿಲ್ಲ ಬಣ್ಣದ ಹಕ್ಕಿ ಬಾರಲೆ.
ಹಾಂ.
ಈ ದೇಶ್ಮುಖ್ ನಮ್ಗೆ.
ಓಕೆನಾ?
ಬಾಸಲೆ ಹಕ್ಕಿ, ಬಣ್ಣದ ಹಕ್ಕಿ, ಹಾಡುವ ಹಕ್ಕಿ, ಆಡುವ ಹಕ್ಕಿ,
ತಿನ್ನುವ ಅಕ್ಕಿ,
ಕುಡಿಯುವ ಹಕ್ಕಿ. ಅಮ್ಮನ ಪೇಟೆಗೆ ಹೋಗಿಯನು, ಅಪ್ಪನ ಪೇಟೆಗೆ ಹೋಗಿಯನು, ಅಮ್ಮನು ಬರಲಿ ಅಪ್ಪನು ಬರಲಿ, ಚಿನ್ನನು ಅಣ್ಣನು ಕೊಡಿಸುವೆನು.
ಯಾರಿಗೆ?
ನಿಮ್ಮ ಅಜ್ಜಿಗೆ.
ನಿಮ್ ತಾತಂಗೆ, ನಿಮ್ ಗ್ರ್ಯಾಂಡ್ ಸನ್ಗೆ,
ಮುದ್ದು ಅಲ್ಲಿ ಬಿದ್ದೋಗೈತೆ, ತೋರ್ಸು ಮಂಗ್ನೆ ನಿಂದಲ್ಲೂ.
ಈ ನೋಡಿ ನೋಡಿ ಅಲ್ಲ ನೋಡಿ ನೊಳ್ಳು. ಈ ಲೆನ್ಸ್ ಕಾರ್ಡ್.
ಟೈಮ್ ಎಷ್ಟಾಗಿದೆ ಇವಾಗ? ಎಲ್ಲಿ ಹೋಗ್ತಾ ಇದೀವಿ ಮುದ್ದು?
10 ಗಂಟೆ ಇವಾಗ.
ಊರ್ಗ್ ಹೋಗ್ತಿದೀವಿ.
10 o'clock Kengeri ಅಲ್ಲ?
10:03 ಈಗ ಟೈಮು. 10:03 PM.
10:03 ಅಂದರೆ ಇನ್ನೂ 1 ಅವರ್ ಬೇಕು ಅಲ್ಲ ಮಂಗ್ನೆ?
ಒತ್ತು
ಚಿನ್ನು, ಅದು ಯಾಕೆ ಹಂಗೆ ಆಡ್ತೀಯ ನೀನು?
ಎಲ್ಲ ಓದಿದ್ದೆ
ಸೀಟ್ಗಾಗಿ ಇಬ್ಬರು ಕಿತ್ತಾಡ್ತಾವ್ರೆ ಇಲ್ಲಿ.
ನಾನು. ಹೆಂಗಡೆ ಓದಿದ್ದು?
ಹೆಂಗೆ?
ಅಲ್ಲಿ 10:03 PM. PM ಅಲ್ಲ, PM.
ಮುದ್ದು ಮಾವ,
ಪೋಯಮ್ ಅಂದ್ಬಿಟ್ಟೆ. 10:03 10 ಮತ್ತೆ 3 ಆ್ಯಡ್ ಮಾಡಿದ್ರೆ 13 ಆಗುತ್ತೆ.
ಮುದ್ದು ಬಂಗಾರಿ, ಅವತ್ತೇನೋ ಅಂದ್ನಲ್ಲ ಸಾಂಬಾರ್ಗೆ, ಏನಂದ?
ಅದು ಬಸ್ ಸಾರು ಅನ್ನಕ್ಕೆ ಬಸ್ರಿ ಸಾರು ಅಂತಾರೆ ನಮ್ಮ ಅಣ್ಣ, ಬಸ್ರಿ ಸಾರು.
ಮತ್ತೆ ಇನ್ನೊಂದೇನೋ ಹೇಳ್ದ ಮಂಗ್ನೆ ಅವತ್ತು, ಇದೇನೋ ಮಾಡಿದ್ದಕ್ಕೆ.
ಗೀ ರೈಸ್ ಕುರ್ಮಾ ನೋಡ್ತದಲ್ಲ ನಮ್ಮಮ್ಮ, ಕುರ್ಮಾ ಮಾಡ್ತದಲ್ಲ, ಅದಕ್ಕೆ ನಮ್ಮ ಅಣ್ಣ ಕರ್ಮ ಕರ್ಮ ಅಂತಾನೆ,
ಕುರ್ಮಾ, ಕುರ್ಮಾ ಗೀ ರೈಸ್, ಕರ್ಮ ಗೀ ರೈಸ್ ಏನಮ್ಮ?
ಕರ್ಮ ಗೀ ರೈಸ್ ಅಂತಾನೆ. ಕುರ್ಮಾ
ಅವ್ವ ಫೋನ್ ಮಾಡಿದಾಗ ಏನ್ ಅಂದಿದ್ದವನು?
ಕುರ್ಮಾಗೆ ಒಂದ್ ಪ್ಲೇಟ್, ಕುರ್ಮಾಗೆ ಒಂದ್ ಪ್ಲೇಟ್ ಕರ್ಮ ಹಾಕ್ತಾನಂತೆ.
ಅಯ್ಯೋ ಚಿನ್ನಮ್ಮ, ಅವ್ವ ಅವತ್ತು ಫೋನ್ ಮಾಡಿದಾಗ ಏನು ಸಾಂಬಾರು ಮಾಡೈತ ಅಂದರೆ, ಆಮೇಲೆ ಸಾಂಬಾರು ಏನೋ ಮಾಡೈತೆ ಅಂದ್ರೆ ಬಸ್ರಿ ಸಾರು.
ಗೀ ರೈಸ್ಗೆ ಕರ್ಮ. ಅನ್ನ ಸಾಂಬಾರ್ವೇ ಬಸ್ರಿ ಸಾರೆ.
ಅಲ್ಲಲ್ಲ ಪಪ್ಪ ಬೆಳಗ್ಗೆ ಬೆಳಗ್ಗೆ ಸ್ಕೂಲ್ಗೆ ಹೋಗ್ತಾ ಇದೆಯಲ್ಲ ಮಂಗ ನೀನು ಸ್ಕೌಟ್ ಅಂಡ್ ಗೈಡ್ಸ್ಗೆ, ಅವಾಗ ಪಪ್ಪ ಆಮ್ಲೆಟ್ ತಿಂದ ಮೊಟ್ಟೆ ತಿಂದಮ್ಮ ಅಂದರೆ, ಇಲ್ಲ ಇಲ್ಲ ಬಸ್ರಿ ಸಾರು ತಿಂದೆ ನಾನು. ಹೆಂಗೆ ಮದು?
ಬಸ್ರೇ ಬಸ್ರೇ.
ಅದೇ ಒಟ್ಟು ಕಿರಿಕಿಯವರು ಆಟ ನಮ್ಮ ಸೆಂಟ್ರ್.
ಗಿಡ್ಡ ಬಾಲ ಅಣ್ಣ ಬಾಲ ನಗ್ದೆ ನನ್ನ.
ಚೇಷ್ಟೆಗಳು ಎರಡೂ.
ವಿಡಿಯೋ ಮಾಡ್ತಾ ಇದ್ದೀನಿ. ಸರಿ ಸರಿ. ಕೊಮ್ಮಿಡೋ ಬಸಿ ತಾಜು ಕೊಮ್ಮಿಡೋ ಬಸಿ ತಾಜು. ನಗ್ದೆ
ಹೆಂಗೆ ಮುದ್ದು ನಗದು ನೀವು?
ಅಲ್ಲಿಗೆ ನಗ್ಸ್ತೀನಿ. ನಿನ್ ಕೈ ಬಿಡ್ಬೇಕು.
ಏ ಮುದ್ದು ಅಲ್ಲಿ ಬಿಟ್ಕೊಂಡು ನಗ್ತಾಳಲ್ಲ, ಇರಮ್ಮ ನಗ್ತಾಳೆ ಇವಾಗ. ತೋರ್ಸು ಮಗ್ನೆ, ತೋರ್ಸು ಬಂಗಾರ. ಮುದ್ದಮ್ಮ
ಪಪ್ಪ ನಗ್ತು, ಅಣ್ಣ ನಗ್ಸ್ಬೇಕು ನಂಗೆ.
ಚಿನ್ನಮ್ಮ ನಗ್ಸ ಮುದ್ದನ ಹೆಂಗ್ ನಗ್ಸ್ತೇನೆ ನೋಡ್ತೀನಿ.
ಅಯ್ಯೋ ಬಾನಿದ್ದೆ ಬರ್ತದೆ. ನಾನು ಓಕೆನಾ? ಓಯ್ ಓ ಪಪ್ಪ. ನಗ್ದೆ.
ನಿನ್ ಪಪ್ಪನ ಮಾಡ್ತಾ ಇದೀಯಾ?
ಪಪ್ಪ ನಗ್ತಿದೆ.
ಕುತ್ಕೊಳ್ಳಿ, ಕುತ್ಕೊಂಡು ಇದು ಮಾಡಿ, ನೀವು ಹಂಗೆಲ್ಲ ಆಡ್ಬಾರ್ದು.
ಪಪ್ಪ ಇಬ್ರಿಗೂ ಸಪೋರ್ಟ್ ಮಾಡ್ತದೆ. ಸರಿ
ಬಾ.
ಪಪ್ಪ ಪಪ್ಪ ನಗ್ಸ್ಬೇಕು ನಿನ್ನ.
ಇವಾಗ ಪಪ್ಪ ಡ್ರೈವ್ ಮಾಡ್ದಾದೆ ಮಾತಾಡ್ಸ್ಬಾರ್ದು.
ಹಿಂಗ್ ನನ್ನ ನಗ್ಸಿ.
ಪಪ್ಪನ ವಿಡಿಯೋ ಮಾಡ್ತೀನಿ ಇವಾಗ.
ಹಿಂಗ್ ನಾನು ಮಾಡ್ತೀನಿ, ನಾನು ಇರಿ ಕೇಳಿಸ್ಕೊಳ್ಳಿ.
ವಾ ಅಂಕಲ್ ಕಾಲೆ ಪಾಪ ಜೀತ ಅಂತವನೆ. ಇದು ಗರ್ಗಂಟೆ ಪಲ್ಯ ತಾನೆ?
ಯಾವ ಪಲ್ಯ ಮುದ್ದು?
ಗರ್ಗೊಂಡ ಪಲ್ಯ ಅಲ್ಲೇ ಮಾಡ್ಬೇಕು.
ಯಾವ್ದಮ್ಮ, ಯಾವ್ದು ಪಲ್ಯ?
ಪಲ್ಯ ಪಲ್ಯ.
ಗರ್ಗಂಟೆ ಪಲ್ಯ ಅಲ್ಲ, ಆಲೂಗಡ್ಡೆ ಪಲ್ಯ.
ಏ ನೋಡು, CNG ಇದೆಯಾ ಇಲ್ಲಿ? ಬೋರ್ಡ್ ಹಾಕೋರ ಇಲ್ಲ ಅಲ್ಲ.
CNGನಾ?
ಪಲ್ಯ ಅಲ್ಲ, ಆಲೂಗಡ್ಡೆ ಪಲ್ಯ.
ತೊಂಡೆಕಾಯಿ ಪಲ್ಯ.
ಮುದ್ದು ತಿಂತಾಳೆ ಆಲೂಗಡ್ಡೆ ಪಲ್ಯ.
ಬೇಕಾದ್ರೆ ಬೀಟ್ರೂಟ್ ಪಲ್ಯ ತಿಂತೀನಿ.
ಆಲೂಗಡ್ಡೆ ಪಲ್ಯ ಹೋಗ್ಲಿಲ್ಲ
ಮಮ್ಮಿ ಕೈಲೂ ತಿಂತಾಳೆ ಒದೆಗಳ ಪಲ್ಯ. ಯಾವಾಗ ತಿನ್ನೋದು?
ನಮ್ಮ ಅಣ್ಣಂಗೆ ಇಷ್ಟ ಒದೆಗಳ ಪಲ್ಯ.
ಕ್ಲಾಸ್ ತಗೊಂಡಾಗ.
ನಿಮ್ಗಿಷ್ಟ ಇಲ್ವಾ?
ನಮಗೆ ಇಷ್ಟ ಇಲ್ಲ, ನಮಗೆ ಬೀಟ್ರೂಟ್ ಪಲ್ಯ ಇಷ್ಟ.
ಇಲ್ಲ ಮುದ್ದು
ಹಿಂದೆ ಆಗಿದ್ದು ಆಲೂಗಡ್ಡೆ ಪಲ್ಯ ಅಲ್ಲ ಅಲ್ಲ, ಬೀಟ್ರೂಟ್ ಪಲ್ಯ.
ಮಮ್ಮಿ ನೋಡ, ನಿಮ್ಮ ಮಮ್ಮಿ ಬೇಡ, ಮಮ್ಮಿ ಬೇಡ ಅಂದ್ರೂ ಒದೆಗಳ ಪಲ್ಯ ಕೊಟ್ಟೆ ಕೊಡುತ್ತೆ ತಾನೆ ಅಲ್ವಪ್ಪ?
ನನ್ನ ಗಾಡಿ ಓಡಿಸೋದು ಹಂಗೆ ಮಾಡ್ಬೇಕು.
ಹೌದು.
ಇದು
ಅಂಕಲ್
ನಮ್ಮ ಚಿನ್ನಿ ತರಲೆ ಕ್ವಶನ್ಸ್ಗಳು ಕೇಳಮ್ಮ, ಏನೇನು ಅಂತ.
ಇನ್ನೊಂದು ದಿನ ಕೇಳಕ್ ಬಂದೆ. ಇದೇ ಆರ್ಟ್ ಫ್ರೆಂಡ್ಸ್ ಅವ್ರಿಗೆ ಇಲ್ಲಿ ನಾವು ಮ್ಯಾಮ್ ಹೇಳ್ತಾರೆ,
ತಲೆ ಹೇಳ್ತಾವೆ.
ಈ ಡೋರ್ ಕ್ಲೋಸ್ ಆಗಿದ್ಯಾ?
ಬಟ್ಟೆ ಬಿಸಾಕದ್ ಬದಲು
ಹಾಂ.
ಆರ್ ಫ್ರೆಂಡ್ಸ್ ಅವ್ರಿಗೆ ಅಂತಿರೋ.
ಹ್ಞೂ.
ಆರ್ ಫ್ರೆಂಡ್ಸ್ ಅಂದ್ರೆ ನೋಡಿ, ಇದು
ಏನು? ಅನಾಥಾಶ್ರಮ. ಹಾಂ
ಅವ್ರಿಗೆ ಕೊಟ್ರೆ ಅವರು ಯೂಸ್ ಮಾಡ್ತಾರೆ.
ಹಾಂ, ಹೌದು.
ಯಾರು ಹೇಳಿದ್ದು?
ಮ್ಯಾಮ್ ಹೇಳಿದ್ರು.
ಏನೇನು ಕೊಟ್ಟರು?
ಕೇಕು
ಕೇಕ್ ಕೊಟ್ರಾ? ಅಲ್ಲ, ಇನ್ನೇನು ಕೊಟ್ರು?
ಕೇಕ್ ಕಟ್ ಮಾಡಿಸಿದ್ರು.
ಅವ್ರ ಕೈಲಿ ಕೇಕ್ ಕಟ್ ಮಾಡಿಸಿದ್ರಾ?
ಗಿಫ್ಟ್ಸು.
ಯಾವಾಗ? ಮೊನ್ನೆನಾ ಚಿನ್ನಮ್ಮ? ಕಪ್ ಶಾಂಪಲ್ ಡ್ರೆಸ್ ಹಾಕೊಂಡೋಗಿದ್ದಲ್ಲ ಸ್ಕೌಟ್ಸ್ ಅಂಡ್ ಗೈಡ್ಸ್ದು, ಯಾವಾಗ?
ಇಲ್ಲ, ಅದಲ್ಲ ಅದಲ್ಲ, ಒಂದು ವಾರ ಆಯ್ತು. ಇಲ್ಲಿ ಇಷ್ಟು ಅಗಲ ಗಿಫ್ಟು ಎಲ್ಲರಿಗೂ ಒಂದರಲ್ಲೇ ಇರೋ ಥರ.
ಓಕೆ ಓಕೆ. ಬೇರೆ ಏನೇನು ಹೆಲ್ಪ್ ಮಾಡಿದ್ರು?
ಅದಕ್ಕೋಸ್ಕರ ಹೇಳಿರೋದು ಮ್ಯಾಮ್.
ಅದು ಹೆಲ್ಪಿಂಗ್ ನೇಚರ್ ಚಿನ್ನ. ಈಗ ಬಿಸಿಬೇಳೆ ಭಾತ್ ಮಾಡಿದ್ದು ಮಮ್ಮಿ ಬೆಳಿಗ್ಗೆ, ಈಗ ಚೆನ್ನಾಗಿಲ್ಲ ಅಂತ ನೀವೆಲ್ಲ ತಿಂದಿಲ್ಲ, ಅದನ್ನ ತಗೊಂಡೋಗ್ಬಿಟ್ಟು ಅಮ್ಮಂಗೆ ಕೊಡ್ಲಿಲ್ವಾ ಡೆಂಟಲ್ ಕ್ಲಿನಿಕ್ ಅವ್ರಿಗೆ? ಆ ಥರ.
ಚಿನ್ನಮ್ಮ, ಬಿಸಿಬೇಳೆ ಬಾತ್ ಚೆನ್ನಾಗಿರ್ಲಿಲ್ವಾ ಮಂಗ್ನೆ?
ಯಾರು ಚೆನ್ನಾಗಿರಲಿಲ್ಲ.
ಸುಳ್ಳು ಹೇಳ್ಬೇಡಿ, ಅದಕ್ಕೆ ಎರಡೆರಡು ಸಲ ತಿಂದ್ರಿ.
ಅದಕ್ಕೆ ನೀವು ಅದಕ್ಕೇನೆ ಅವ್ರು ಕೊಟ್ಟಿರೋದು ಬಾಬಾ.
ಆ ಉಳ್ದಿತ್ತು ಅಂತ ಕೊಟ್ಟಿರೋದು.
ಇಲ್ಲ ಇಲ್ಲ, ಅದಕ್ಕೇನೆ ನೀವು ಕೊಟ್ಟಿರೋದು, ಅದಕ್ಕೇನೆ ನೀವು ಕೊಟ್ಟಿರೋದು ಬರೀ ಬಾಬಾ.
ಇಲ್ಲ ಇಲ್ಲ, ಇನ್ನೊಂದ್ಸಲ ಬಿಸಿಬೇಳೆ ಬಾತ್ ಮಾಡಿ ಅಂತ ಕೇಳಬಾರ್ದು ಹಂಗಾದ್ರೆ ಅಪ್ಪ ಮಗ.
ಮಾಡಿ ಮಾಡಿ
ಹೇಳ್ತಾ ಇದ್ದೀನಿ ಇವಾಗ.
ಇವತ್ತು ಕೇಳ್ಬೇಡ ಕಣ, ಇನ್ನೊಂದ್ಸಲ ಮಾಡೋ ಅಂತ.
ನಾನು ಮಾಡಲ್ಲ ಚಿನ್ನಮ್ಮ ಇನ್ಮೇಲೆ.
ಬೇಡ ಬಾಬಾ, ನೀವು ಮಾಡ್ಕೊಳ್ಳಿ ಬಾಬಾ. ನನ್ನ ಬುಕ್ಕಲ್ಲಿ ರೆಸಿಪಿ ಬರ್ತಿದ್ದೀನಿ, ಮಮ್ಮಿ ಹೇಳ್ಕೊಟ್ಟೈತೆ, ಅದು ಕಾಪಿ ಮಾಡ್ಕೊ ಮಾಡಿ ಅಷ್ಟೇ ತಾನೇ.
ಹಾಂ.
ಐಟಮ್ಸ್ ಎಲ್ಲೆಲ್ಲ ಇಟ್ಟಿದ್ದೀನಿ ಅಂತ ಪಪ್ಪಂಗೆ ಗೊತ್ತಿಲ್ಲ.
ಐಟಮ್ಸ್
ಇದು ಮಮ್ಮಿ ಬಾತ್ ಮಾಡುತ್ತಲ್ಲ, ಅದಕ್ಕೆ ಬೇಳೆನ ಬಿಸಿ ಮಾಡಿ ಹಾಕ್ಬಿಡೋದ, ಅದೇ ಬಿಸಿ ಬೇಳೆ ಭಾತ.
ಚಿನ್ನಮ್ಮ ತಿನ್ಬೇಕಲ್ಲ.
ತಿಂತೀನಿ.
ಚಿನ್ನಮ್ಮ ಚೆನ್ನಾಗಿ ಮಾಡಲ್ಲ ಕಣೋ.
ಚಿನ್ನಮ್ಮ, ಅಜ್ಜಿ ಇದ್ದಾಗ ನಾವು ವೈಷ್ಣವಿ ಲೇಔಟಲ್ಲಿ ಇದ್ವಲ್ಲ, ಅವಾಗ ಪಪ್ಪ ನಂಗೆ ಮಮ್ಮಿಗೆ ಹುಷಾರಿರ್ಲಿಲ್ಲ ಕಣಮ್ಮ. ಅವಾಗ ನೀವು ಇನ್ನೂ ಹುಟ್ಟಿರ್ಲಿಲ್ಲ ಮಂಗ್ನೆ. ಅವಾಗ ಪಪ್ಪ ಬಾತ್ ಮಾಡ್ತೇನೆ ಅನ್ಕೊ ಬಾತ್ ಮಾಡ್ಬಿಟ್ಟು ಏನಾಗೇ ಮಾಡಿರ್ಲಿಲ್ಲ ಮಂಗ್ನೆ. ಕೇಳಿಬೇಕಾ?
ಒಂದ್ ದಿವಸ ಪಪ್ಪನೇ ಉಪ್ಪಿಟ್ಟು ಮಾಡಿದ್ರು ತಾನೆ, ರವೆ ಎಲ್ಲ ಹಾಕಿ. ಪಪ್ಪ ಉಪ್ಪಿಟ್ಟು
ಪಪ್ಪನ ಉಪ್ಪಿಟ್ಟು.
ಒಂದಿನ ಮಾಡಿದ್ದು ಪಪ್ಪ, ಅದು ಚಿಕನ್ ಫ್ರೈ.
ಯಾವಾಗ?
ನಾವು ರೋಹಿತ್ ಇವಾಗ ಓದೋಕೆ ಹೋಗೈತಲ್ಲ, ಅದು ಈ ಕಾಲೇಜಲ್ಲೇ ಇತ್ತು, ಇಂಜಿನಿಯರಿಂಗ್ ಕಾಲೇಜ್.
ಹಾಂ ಹಾಂ
ಅದೇ ಇದು ಇಲ್ಲಿ ಓದ್ಬೋದಿತ್ತು, ಬಟ್ ಅಲ್ಲಿ ಏನು ಗೊತ್ತಾ, ಸ್ಕೋಪ್ ಜಾಸ್ತಿ ಅಂತ ಅಲ್ಲಿ ಹೋಗಿರೋದು.
ಹಾಂ
ಸ್ಕೋಪ್ ಅಂದರೆ ವ್ಯಾಲ್ಯೂ ಜಾಸ್ತಿ ಅಲ್ಲಿ, ಅಲ್ಲಿ ಓದ್ಕೊಂಬಂದ್ರೆ.
ಹಾಂ.
ಪಪ್ಪ
ಈ ಕಾಲೇಜಲ್ಲ
ಮಾಡದೆ ಒಂದ್ ದಿವಸ ನಮ್ಮನೆಗೆ ತಂದ ತಗ ಬಾಕ್ಸಲ್ಲಿ ಹಾಕೊಂಡು ತಗೊಬಂದಿದ್ದು ತಾನೆ,
ಏನಮ್ಮ?
ಅದು ಚಿಕನ್ ಫ್ರೈ.
ಯಾರು ಮಾಡಿದ್ದು? ರೋಹಿತಣ್ಣ?
ಪಪ್ಪ,
UK ಜಾಸ್ತಿ ವ್ಯಾಲ್ಯೂನ ಬೇರೆ ಕಂಟ್ರಿಗೆಲ್ಲ?
ಹೌದು,
ಬರೀ UKನೇ ಜಾಸ್ತಿ.
ಬರೀ UK ಅಂತಲ್ಲ, ಒಂದೊಂದು ಸಿಟಿಗಳು ಜಾಸ್ತಿ ವ್ಯಾಲ್ಯೂ ಇರುತ್ತೆ.
ಹಂಗಾರೆ ಬೇರೆ ಸಿಟಿಗೆ?
ಈಗ ಇಂಡಿಯಾದಲ್ಲಿ
ಹಾಂ
ಈಗ ಮುಂಬೈ, ಮತ್ತು ಈಗ ನಮ್ಮ ಬೆಂಗಳೂರು, ಅದು ಬಿಟ್ಟರೆ ಹೈದ್ರಾಬಾದು, ಅದು ಬಿಟ್ಟರೆ ಚೆನ್ನೈ, ಈ ಥರ ಒಂಥರ ಸಿಟೀಸ್ಗಳು, ಮೇಯ್ನ್ ಮೇಯ್ನ್ ಸಿಟೀಸ್ಗಳು ಎಲ್ಲ ಕಡೆ ಒಂದೊಂದಲ್ಲ ಒಂದೊಂದರಲ್ಲಿ ಫೇಮಸ್ ಆಗಿರ್ತವೆ.
ಹಾಂ ಹಾಂ. ಈಗ ರೋಹಿತ್ ಅಣ್ಣ ಇರೋದು UKಲಿ ಲಂಡನ್ನು.
ಹಾಂ ಹೌದು,
ಲಂಡನ್ನಲ್ಲಿ ಯಾವ ಕಾಲೇಜ್ ಪಾಪ?
ಗೊತ್ತಿಲ್ಲ ಕಂದ, ಅದು ಕೇಳಿ.
ಲಂಡನ್ನಲ್ಲೂ ಕಾಲೇಜ್ಗಳು ಇರ್ತವ.
ಚಿನ್ನಮ್ಮ, ಎಲ್ಲ ಕಡೆ ಕಾಲೇಜ್ಗಳು ಇರ್ತವೆ ಕಣಮ್ಮ.
ಎಲ್ಲ ಕಡೆ ಸ್ಕೂಲು ಕಾಲೇಜ್ಗಳು ಇರ್ತಾವಮ್ಮ.
ಸ್ಕೂಲ್ ಸ್ಟಾರ್ಟ್ ಮಾಡೋರೆ ಒಬ್ರು ಜಾಸ್ತಿ ಬಾಬಾ. ಸ್ಕೂಲ್ ಸ್ಟಾರ್ಟ್ ಮಾಡ್ತಾರಲ್ಲ ಅವರೇ ಇಡೀ ಎಲ್ಲ ದೇಶಕ್ಕೂ ಓದೋದ್ರಲ್ಲಿ ಎಡ್ಡು ತಾನೆ. ಇದಕ್ಕೆ ನಾನು ಬರಲ್ಲ ಅನ್ನೋದು.
ಮತ್ತೆ ಹಾಗೆ ಮಾಡ್ಬಾರ್ದು ಇದೆಲ್ಲ.
ಮುಂದೆ ಕುತ್ಕೋತೀರ ಇನ್ನೊಂದ್ಸಲ?
ಅಯ್ಯಪ್ಪ,
ಹಾ, ಕೈ ಮುಗೀತಿಯಲ್ಲ ಚಿನ್ನಮ್ಮ ಮುದ್ದುಗೆ.
ಬೇಡ ಬೇಡ,
ರೀ,
ಯಾವತ್ತೂ ಕುತ್ಕೊಳ್ಳಲ್ಲ. ಅದು ಮುದ್ದು ಜೊತೆ ಕುತ್ಕೊಳ್ಳೋದೇ ಇಲ್ಲ. ಈಗ ಗೊತ್ತಾಗೈತೆ.
ಪಾಪ ಕಣ ಅದು, ಪಾಪ ಮರಿ ಅದು ಮುದ್ದು.
ಮುದ್ದು ಜೊತೆ ನಾನು ಕೂತ್ಕೋತೀನಿ.
ಹಂಗಾರೆ ಕಾರ್ ಡ್ರೈವಿಂಗ್ ಮಾಡೋದು ನೀನು.
ಅಣ್ಣನೂ ಕಲ್ತ್ಕೊಂತಾನ ಬಾಮ್ಮ.
ಅಣ್ಣ ಮುದ್ದು ಮುದ್ದು ಅಣ್ಣ ಡ್ರೈವ್ ಮಾಡಿದ್ನಲ್ಲ ಮಧ್ಯಾಹ್ನ ಬಟ್ಲಲ್ಲಿ.
ಬಿಸಿಬೇಳೆ ಬಾತ್ನಾ ಅಲ್ವಾ ಚಿನ್ನಮ್ಮ?
ಅಬ್ಬ, ನಾನು ಗಾಡಿ ಓಡಿಸ್ತೀನಿ ತಾನೆ ಒಂದು ಸ್ವಲ್ಪ.
ಹಾಂ ಹೌದು.
ಮಮ್ಮಿ, ಒಂದಿನ ಸೈರಮ್ಮ ಬಂದಿತ್ತು ಅಂತ ನಂಗೆ ಫೈನಲ್ ಎಕ್ಸಾಮ್ ಇತ್ತಲ್ಲ, ಥರ್ಡ್ ಸ್ಟ್ಯಾಂಡರ್ಡ್ದು.
ಹ್ಮ್. ಹಾ,
ಪಪ್ಪ
ಆಗ ಯಾರಿಗೋ ಅಜ್ಜಿ ಸತ್ತೋಗೈತೆ ಅಂದ್ಬಿಟ್ಟು ಏನೋ ಕೊಟ್ರಿ ಯಾರಿಗೋ, ಸುನೀಲ್ ಅಂಕಲ್ ಕೊಟ್ಬಿಟ್ಟು ಬರೋಗಿ ಅಂತ.
ಪಪ್ಪ.
ಆಗ ಬಂದು ಸೈಲಮ್ಮ ಇತ್ತು ಅಂತ ನಂಗೆ ರೌಂಡ್ ಓಡಿಸ್ತಾ ಇದ್ದಾನೆ ಪಪ್ಪ.
ಯಾರು?
ನಾನು ಗಾಡಿ ಓಡಿಸ್ತಾ ಇದ್ದೆ ಆಗ ಟರ್ನಿಂಗಲ್ಲಿ ಸ್ಲೋ.